ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬೇಕ್ರಿ ಸ್ಟೈಲಲ್ಲಿ ಜ್ಯೂಸಿ ಜ್ಯೂಸಿಯಾಗಿರುವಂತಹ motichoor ladduನ ಮನೆಯಲ್ಲೇ ಸುಲಭವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಸಹ ಅಷ್ಟೇ ತುಂಬಾ ಈಸಿ, ತುಂಬಾ ಜ್ಯೂಸಿ ಜ್ಯೂಸಿಯಾಗಿರುತ್ತೆ. ನೀವು ಬೇಕ್ರಿಯಲ್ಲಿ ತಿಂದಿರ್ತೀರ, ಅದೇ ರೀತಿ ನಾವು ಮನೆಯಲ್ಲೇ ಸಾಫ್ಟಾಗಿ motichoor ladduನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ. ಇವಾಗ ನೋಡಿ, ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ಎರಡು ಬೌಲ್ ಆಗೋಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಫುಡ್ ಕಲರ್ನ ಹಾಕ್ತಾಯಿದ್ದೀನಿ, ರೆಡ್ ಕಲರ್ ಫುಡ್ ಕಲರು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾನೆ ಹೋಗಬೇಕು, ಒಮ್ಮೆ ನೀರನ್ನು ಹಾಕಬಾರ್ದು. ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಇರಬೇಕು ಅಂತ ಬ್ಯಾಟರು, ಆ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಇದು ಕರೆಕ್ಟ್ ಇದು ಕರೆಕ್ಟಾಗಿದೆ. ಇದು ನಿಮಗೇನು ಕರೆಕ್ಟಾಗಿ ತಿಳಿಬೇಕಂದ್ರೆ ಈ ರೀತಿ ಹಾಕ್ಕೊಂಡು ನೋಡ್ಕೊಳ್ಳಿ ಬ್ಯಾಟರನ್ನು. ಅದು ಹಾಕಿದ ತಕ್ಷಣ ಬೆಳಕೆ ಸ್ಟಾರ್ಟ್ ಆಗಬೇಕು ಬ್ಯಾಟರು, ಆವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ತಿಳ್ಕೊಬೇಕು. ಇವಾಗ ನೋಡಿ, ಇದು ರೆಡಿಯಾಗಿದೆ. ಯಾವ ರೀತಿ ಅಂತ ಈ ತೋರಿಸ್ತೀನಿ ನೋಡಿ, ಈ ರೀತಿ ಇರಬೇಕು ಬ್ಯಾಟರು. ಇವಾಗ ನೋಡಿ, ಕಡಾಯಿಗೆ ನಾನು ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಈ ರೀತಿ ಹಾಕ್ಕೊಳ್ಳಿ ನೋಡಿ, ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ
ರೆಡಿ ಮಾಡ್ಕೊಳ್ಳಿ. ನಿಮಗೆ ನಾನು ಎರಡು ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ, ಎರಡು ವಿಧಾನದಲ್ಲಿ. ಇದು ಮೊದಲನೇ ವಿಧಾನ. ಈ ರೀತಿ ನಾವು ಮಾಡ್ಕೋಬೋದು. ಇದು ತುಂಬ ಬೇಯಿಸಬಾರ್ದು, ಫ್ರೈ ಮಾಡ್ಕೋಬಾರ್ದು, ಜಸ್ಟ್ ಅದು ಹಿಟ್ಟು ಬೇಯಬೇಕಷ್ಟೇ. ಇವಾಗ ನೋಡಿ, ನಾನು ಇನ್ನೊಂದು ವಿಧಾನ ತೋರಿಸ್ತೀನಿ. ಇವಾಗ ನೋಡಿ, ನಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ನಾವು ಈ ರೀತಿಯೂ ಹಾಕ್ಕೊಂಡು ಜಸ್ಟ್ ನಮಗೆ ಬ್ಯಾಟರು ಬೇಯೋದು ಬೇಕಾಗಿರುತ್ತೆ ಹಿಟ್ಟು, ಹಾಗಾಗಿ ಮಾತ್ರ ನಾವು ಹೇಗಾದ್ರೂ ಹಾಕ್ಕೊಂಡು ಬೇಯಿಸ್ಕೋಬೋದು. ನೋಡಿ, ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಜಾಸ್ತಿ ರೋಸ್ಟಾಗಿ ಬೇಯಿಸ್ಕೋಬಾರ್ದು ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹಿಟ್ಟು ಬೇಯಬೇಕು, ಅದಕ್ಕೋಸ್ಕರ ಅಷ್ಟೇ. ಒಂದು ಮಿನಿಟ್ ಅಷ್ಟೇ ಫ್ರೈ ಮಾಡ್ಕೋಬೇಕು, ತುಂಬ ಫ್ರೈ ಮಾಡ್ಕೋಬಾರ್ದು, ಹಾರ್ಡಾಗಿ ಸ್ಮೂತಾಗಿ ಬರಲ್ಲ. ಹಾಗಾಗಿ ಇದು ಕರೆಕ್ಟಾಗಿದೆ. ಒಂದೇ ಒಂದು ನಿಮಿಷ ಅಷ್ಟೇ ಫ್ರೈ ಮಾಡ್ಕೋಬೇಕು, ಜಸ್ಟ್ ಹಿಟ್ಟು ಬೇಯೋಕ್ಕೋಸ್ಕರ ಅಷ್ಟೇ ನಾವು ಈ ರೀತಿ ರೆಡಿ ಮಾಡ್ಕೋದು. ಇವಾಗ ನೋಡಿ, ನಾನು ಮೊದಲು ತೋರಿಸಿದ ಹಾಗೆ ಇದನ್ನು ಸಹ ಅಷ್ಟೇ ನಾನು ನಿಮಗೆ ಡ್ರೈ ಆಗಿ ಪೌಡ್ರ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಈ ರೀತಿ ಮಾಡಿದ್ರೂ ಅದೇ ಥರ ಬರುತ್ತೆ. ಇವಾಗ ನೋಡಿ, ನಾನು ನಿಮ್ಗೆ ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ಇವಾಗ ಎರಡನೇ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಸಹ ಅಷ್ಟೇ ಸೇಮ್ ಬರುತ್ತೆ, ಏನೂ ಡಿಫ್ರೆನ್ಸ್ ಇರಲ್ಲ. ನೀವು ಯಾವ ರೀತಿ ಯಾವ ವಿಧಾನ ಈಸಿ ಆಗುತ್ತೆ ಆ ವಿಧಾನದಲ್ಲಿ ಮಾಡ್ಕೋಬೋದು. ಬ್ಯಾಟರ್ ಮಾತ್ರ ಪರ್ಫೆಕ್ಟಾಗಿ ಅದೇ ರೀತಿ ರೆಡಿ ಮಾಡ್ಕೋಬೇಕು ಮಾತ್ರ. ಇವಾಗ ನೋಡಿ, ಸೇಮ್ ಅದೇ ರೀತಿ ಆಗಿದೆ. ಎರಡು ನಾನು ಒಂದೇ ಬೌಲಲ್ಲೇ ಹಾಕಿದ್ದೀನಿ, ಇದು ಕರೆಕ್ಟಾಗಿ ಆಗಿದೆ.
ಜಾಸ್ತಿ ಹೊತ್ತು ಗ್ರೈಂಡ್ ಮಾಡಬಾರ್ದು, just on off on off ಮಾಡಿ ತೊಗೋಬೇಕು. ಇವಾಗ ಒಂದು ಕಡಾಯಿಗೆ ನಾನು ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ ನೋಡಿ. ನಾವು ಕಡಲೆ ಹಿಟ್ಟು ತೊಗೊಂಡಿರ್ತೀನಲ್ಲ, ಅದೇ ಬೌಲಿಂದ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕಿ, ಸಕ್ಕರೆ ಮುಳುಗೋಷ್ಟಷ್ಟೇ ನೀರನ್ನು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಇವಾಗ ನಾನು ಸಕ್ಕರೆ ಮುಳುಗೋಷ್ಟಷ್ಟೇ ನೀರನ್ನು ಹಾಕಿದ್ದೀನಿ. ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ಇದು ಗಟ್ಟಿ ಪಾಕ ಬರಬೇಕು ಅಂತ ಇಲ್ಲ, ಜಸ್ಟ್ ಇದು ಅಂಟಂಟಾದರೆ ಸಾಕು. ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಪಾಕದಲ್ಲಿ ನಾನು ರೆಡಿ ಮಾಡ್ಕೊಂಡಿರುವಂಥ ಮೋತಿಚೂರನ್ನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಪಾಕದಲ್ಲಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಬೇಗ ಗಟ್ಟಿ ಆಗಿಬಿಡುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ ನೋಡಿ. ಈ ರೀತಿ ಬೇಗ ಗಟ್ಟಿ ಆಗಿಬಿಡುತ್ತೆ ಇದು. ಇದು ಪರ್ಫೆಕ್ಟಾಗಿ ಬಂದಿದೆ ನೋಡಿ, ಸ್ವಲ್ಪನೂ ಕೈಗೆ ಅಂಟುತ್ತಾ ಇಲ್ಲ. ಇವಾಗ ನಮಗೆ ಯಾವ ಆಕಾರದಲ್ಲಿ ಬೇಕು, ದೊಡ್ಡ ಸೈಜು ಬೇಕಾದ್ರೆ ಸಣ್ಣ ಸೈಜಲ್ಲಿ ಈ ಥರ ಲಡ್ಡನ್ನು ರೆಡಿ ಮಾಡ್ಕೊಳ್ಳಿ ನೋಡಿ. ಎಷ್ಟು ತುಂಬಾ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕ್ರಿಯಲ್ಲಿ ತಿಂದಿರ್ತೀರ ಮೋತಿಚೂರು ಲಡ್ಡನ್ನು, ಅದೇ ಟೇಸ್ಟು ಮನೆಯಲ್ಲಿ ನಾವು ಮಾಡ್ಕೋಬೋದು, ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು ನೋಡಿ. ಎಷ್ಟು ಬೇಗ ಬೇಗ ರೆಡಿ ಮಾಡ್ಕೋಬೋದು ಇದನ್ನು. ಎಲ್ಲ ಲಡ್ಡುಕ್ಕಿಂತ ಈ laddu ತುಂಬಾ ಈಸಿ ಮಾಡೋದು ನೋಡಿ. ಎಲ್ಲದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಸರ್ವ್ ಮಾಡ್ಕೋಬೋದು. ಈ ರೀತಿ ಈ ರೀತಿಯೂ ನೀವು ಸರ್ವ್ ಮಾಡ್ಕೊಳ್ಳಿ. ನಾನು ಮೇಲೆ ಒಂದೊಂದು ಮಗಜು ಬೀಜನ ಇಟ್ಟಿದ್ದೀನಿ, ಅಂದರೆ ಕಲ್ಲಂಗಡಿ ಬೀಜನ ಇಟ್ಟಿದ್ದೀನಿ. ನೀವು ಯಾವ್ದು ಬೇಕು ಡ್ರೈ ಫ್ರೂಟ್ಸ್ ಅದನ್ನಿಟ್ಟು ಸರ್ವ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಸಹ ಅಷ್ಟೇ ತುಂಬಾ ಈಸಿ. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡು ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಈ ರೆಸಿಪಿ ಇಷ್ಟವಾದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಸಹ ಅಷ್ಟೇ ತುಂಬಾ ಈಸಿ. ನೀವು ಒಂದು ಸಲ ಇದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರಾ. ತುಂಬಾ ಈಸಿ ಇದೆ ಮಾಡೋದು ಮಾತ್ರ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.